ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಹದಿನಾರು. ಆತನು ಬಿರುಗಾಳಿಯನ್ನು ಶಾಂತಪಡಿಸಿದನು. ಕೀರ್ತನೆ ನೂರ ಏಳು ಇಪ್ಪತ್ತೊಂಬತ್ತು. ಇಂದಿನ ದಿನಗಳಲ್ಲಿ ನಾವು ಮಾನವ ಜನಾಂಗದ ಭಾವೋದ್ರೇಕ ಮತ್ತು ವಿರೋಧಗಳ ಮಧ್ಯದಲ್ಲಿ ಕರ್ತನ ಕಾರ್ಯವನ್ನು ಪ್ರತಿನಿಧಿಸುವವರಾಗಿದ್ದೇವೆ. ಕೆಲವು ಸಂದರ್ಭಗಳಲ್ಲಿ ನಾವು ಅಂಜಿದರೂ ನಮ್ಮ ಕರ್ತನಲ್ಲಿಟ್ಟಿರುವ ನಂಬಿಕೆಯಿಂದ ಕರ್ತನು ನಮ್ಮ ಸಂಗಡ ಎಲ್ಲ ಸಂದರ್ಭದಲ್ಲಿಯೂ ನಮ್ಮೊಂದಿಗೆ ದೋಣಿಯಲ್ಲಿದ್ದು ಆತನ ಅತ್ಯಧಿಕವಾದ ಶಕ್ತಿಯಿಂದ ಲೋಕದ ಸಾಂಕೇತಿಕ ಬಿರುಗಾಳಿಯನ್ನು ತಕ್ಕ ಸಮಯದಲ್ಲಿ ಶಾಂತಗೊಳಿಸುವನು. ಇದು ಆಶ್ಚರ್ಯಕರವಾದದ್ದೇನೂ ಅಲ್ಲ. ಒಮ್ಮೆಮ್ಮೆ ಕತ್ತಲೆಯು ನಮ್ಮ ಮುಂದಿದೆ ಎಂಬುದಾಗಿ ನಮಗೆ ಗೋಚರವಾಗಿ ಸಾಂಕೇತಿಕವಾಗಿ ಭಯಂಕರವಾದ ಬಿರುಗಾಳಿ ಬೀಸುವಾಗ ಅನೇಕರು ಹೆದರಿ ನಡುಗುತ್ತಾ ಕೂಗಿಕೊಳ್ಳುವರು. ಹೀಗಿರುವಲ್ಲಿ ನಾವು ಈಗಿನ ಕಾಲದಲ್ಲಿ ನಮಗಾಗುವ ಈ ಉತ್ಕೃಷ್ಟ ಅನುಭವಗಳ ಮೂಲಕ ಪಾಠ ಕಲಿತು ನಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳೋಣ. ಆಗ ಇಂಥ ಕಾರ್ಗತ್ತಲೆಯ ಸಮಯದಲ್ಲಿಯೂ ನಾವು ಎದೆಗುಂದದೆ ಕರ್ತನಲ್ಲಿ ಸಂತೋಷಿಸೋಣ. ಕರ್ತನು ತನ್ನ ಅಮೂಲ್ಯವಾದ ರಕ್ತ ಸುರಿಸಿ ಪ್ರೀತಿಯಿಂದ ನಮ್ಮನ್ನು ಕೊಂಡುಕೊಂಡಿರುವುದರಿಂದ ನಾವು ಮೋಶೆಯ ಹಾಡನ್ನು ಮತ್ತು ನಮ್ಮ ಯಜ್ಞದ ಕುರಿಯಾದಾತನ ಹಾಡನ್ನು ಸಂತೋಷದಿಂದ ಹಾಡೋಣ. ರೀಪ್ರಿಂಟ್ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೈದು.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಭಕ್ತಿ ಬರಹ ಇದೆಯಲ್ಲ, ಅದರ ಅಕ್ಟೋಬರ್ ಹದಿನಾರರ ನಮೂದನ್ನು ನೋಡ್ತಿದ್ದೇವೆ. ಇದರ ಮುಖ್ಯ ವಿಷಯ ಕೀರ್ತನೆಗಳು ನೂರ ಏಳು, ಅದರಲ್ಲೂ ಇಪ್ಪತ್ತೊಂಬತ್ತನೇ ವಚನ, ಆತನು ಬಿರುಗಾಳಿಯನ್ನು ಶಾಂತಗೊಳಿಸುತ್ತಾನೆ ಅಂತ. ಈ ಬರಹದಲ್ಲಿ ಏನು ಒಂದು ವಿಶೇಷ ಇದೆ ಅಂದ್ರೆ, ಆ ಒಂದು ಸಣ್ಣ ವಾಕ್ಯವನ್ನ ಅದು ಹೇಗೆ ವಿಶ್ಲೇಷಿಸುತ್ತೆ ಅನ್ನೋದು. ಆ ಮುಖ್ಯವಾಗಿ ಮನುಷ್ಯರ ಭಾವೋದ್ರೇಕಗಳು, ಸಮಾಜದಲ್ಲಿನ ವಿರೋಧಗಳು, ಗೊಂದಲಗಳು, ಇದೆಲ್ಲವನ್ನು ಒಂದು ರೀತಿ ಉರಿಯುತ್ತಿರುವ ಅಂಶಗಳು ಅಂತ ಹೇಳಿ, ಇವುಗಳ ಮಧ್ಯೆ ದೇವರ ಕೆಲಸ ಮಾಡೋರು, ಆತನ ಪ್ರತಿನಿಧಿಗಳು ಹೇಗಿರ್ಬೇಕು, ಹೇಗೆ ಎದುರಿಸ್ಬೇಕು ಅಂತ ಹೇಳುತ್ತೆ. ಇದನ್ನ ಸ್ವಲ್ಪ ಆ, ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ ಖಂಡಿತ. ಇಲ್ಲಿ ಗಮನಿಸಬೇಕಾದ ಮೊದಲೇ ವಿಷಯ ಅಂದ್ರೆ, ಈ ಬರಹ ಇದೆಯಲ್ಲ, ಇದು ನಂಬಿಕೆಯ ಮೇಲೆ ಎಷ್ಟು ಒತ್ತು ಕೊಡುತ್ತೆ ಅನ್ನೋದು. ಅಂದ್ರೆ ಹೇಗೆ ಅಂದ್ರೆ, ಜೀವನದಲ್ಲಿ ಕಷ್ಟಗಳು ಬಂದಾಗ ನಮ್ಮ ಹೃದಯ ಕೆಲವೊಮ್ಮೆ ಕುಗ್ಗಿ ಹೋಗ್ಬೋದು, ನಿರಾಶೆ ಆಗ್ಬೋದು. ಅದೇ ಅದೇ ಸಮಯದಲ್ಲಿ ನಂಬಿಕೆ ಇದ್ರೆ ಆ ಬಿರುಗಾಳಿಯ ಮಧ್ಯೆಯೂ ದೇವರು ನಮ್ಮ ಜೊತೆ ಆ ಹಡಗಿನಲ್ಲೇ ಇದ್ದಾನೆ ಅನ್ನೋದನ್ನ ನೋಡಕ್ಕೆ ನಮಗೆ ಶಕ್ತಿ ಬರುತ್ತೆ ಅಂತ, ಆತನ ಶಕ್ತಿಯನ್ನ ಗ್ರಹಿಸೋಕಾಗುತ್ತೆ ಅಂತ ಈ ಮೂಲೆ ಹೇಳುತ್ತೆ.
ಹೌದು, ಅದು ನಿಜ, ಅದು ನಿಜ. ಅಂದ್ರೆ ಹೊರಗಿನ ಪರಿಸ್ಥಿತಿ ಎಷ್ಟೇ ಗಲಿಬಿಲಿ ಆಗಿದ್ರೂ ನಮ್ಮ ಜೊತೆ ಒಂದು ಶಕ್ತಿ ಇದೆ ಅನ್ನೋ ಆ ಗಮನ ಇಡ್ಬೇಕು ಅಂತಾಯ್ತು. ಆದ್ರೆ ಈ ಬರಹ ಮುಂದೆ ಒಂದು ಏನದು ಕರಾಳ ಘಳಿಗೆ ಬಗ್ಗೆ ಕೂಡ ಎಚ್ಚರಿಸುತ್ತಲ್ವಾ? ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಅಂದ್ರೆ ಏನದು?
ಹೌದು, ಕರಾಳ ಘಳಿಗೆ. ಹ್ಮ್ ಅಂದ್ರೆ ಬಹುಶಃ ನಮ್ಮ ನಂಬಿಕೆ ಅತ್ಯಂತ ಕಠಿಣವಾದ ಪರೀಕ್ಷೆ ಒಡ್ಡುವ ಸಮಯ ಅಂತ ನಾವು ಅರ್ಥೈಸ್ಕೊಳ್ಬೋದು. ಈ ಬರಹ ಹೇಳೋ ಪ್ರಕಾರ ಮುಂದೆ ಇಂಥ ಒಂದು ಸಮಯ ಬರಬಹುದು. ಆಗ ಆ, ಭಯಂಕರವಾದ ಬಿರುಗಾಳಿಗಳು ಎದ್ದು ಬಹಳಷ್ಟು ಜನರನ್ನು ಆಕ್ಚುಲಿ ಭಯದಲ್ಲಿ ಮುಳುಗಿಸಬಹುದು ಅಂತ ಸೂಚನೆ ಕೊಡುತ್ತೆ.
ಓ, ಹಾಗಾದ್ರೆ ಅಂತ ಸಮಯಕ್ಕೆ ತಯಾರಿ ಹೇಗೆ? ಅಂದ್ರೆ ಸುಮ್ನೆ ಭಯಪಡ್ಬೇಕು ಅಂತ ಇದೆಯಾ ಇದ್ರಲ್ಲಿ?
ಇಲ್ಲ, ಖಂಡಿತ ಇಲ್ಲ. ನೋಡಿ, ಅಲ್ಲೇ ಈ ಬರಹ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಹೇಳುತ್ತೆ. ಅದೇ ಅಮೂಲ್ಯ ಅನುಭವಗಳು ಅನ್ನೋದು. ಅಂದ್ರೆ ಇವತ್ತು ನಾವು ಅನುಭವಿಸುವ ಪ್ರತಿಯೊಂದು ವಿಷಯ ಇದೆಯಲ್ಲ, ಅದು ಸುಖವೇ ಇರಲಿ ಕಷ್ಟವೇ ಇರಲಿ, ಅದರನ್ನ ನಾವು ಪಾಠ ಕಲಿಬೇಕು. ಈ ಅನುಭವಗಳೇ ನಾಳೆ ಬರಬಹುದಾದ ಆ ಕರಾಳ ಘಳಿಗೆಯಲ್ಲಿ ನಮ್ಮ ನಂಬಿಕೆ ಕುಸಿದು ಹೋಗದಂತೆ ತಡೆಯುವ ಒಂದು ಅಡಿಪಾಯ ಆಗ್ತವೆ ಅಂತ. ಇದೊಂದು ರೀತಿ ಭವಿಷ್ಯದ ಸವಾಲುಗಳಿಗೆ ಹಿಂದೆ ಸಿದ್ಧತೆ ಮಾಡಿಕೊಳ್ಳೋದು. ಸುಮ್ಮನೆ ಅನುಭವಿಸೋದಲ್ಲ, ಅದರಿಂದ ಸಕ್ರಿಯವಾಗಿ ಜ್ಞಾನವನ್ನ ಪಡೆಯುವ ಹಾಗೆ.
ಓ, ಇದು ಇದು ತುಂಬಾ ಆಸಕ್ತಿದಾಯಕವಾಗಿದೆ. ಅಂದ್ರೆ ಇವತ್ತಿನ ಪಾಠಗಳು ನಾಳಿನ ಸ್ಥೈರ್ಯಕ್ಕೆ ಕಾರಣವಾಗುತ್ತವೆ ಅಂತ. ಸರಿ, ಈ ಬರಹದಲ್ಲಿ ಅಮೂಲ್ಯ ರಕ್ತದಿಂದ ನಮ್ಮನ್ನು ಕೊಂಡುಕೊಂಡಾತನಲ್ಲಿ ಹಾಡಿ ಹಿಗ್ಗಲು ಸಾಧ್ಯವಾಗಬೇಕು ಅಂತೊಂದು ಮಾತು ಬರುತ್ತಲ್ಲ, ಕಷ್ಟದ ಸಮಯದಲ್ಲೂ ಹಾಡಿ ಹೊಗಳುವುದು ಅದು ಹೇಗೆ ಸಾಧ್ಯ ಅಂತ ಈ ಬರಹ ಏನಾದ್ರೂ ವಿವರಿಸುತ್ತಾ? ಮತ್ತೆ ಅಮೂಲ್ಯ ರಕ್ತ ಅಂದ್ರೇನು ಇಲ್ಲಿ?
ಹ್ಮ್ ಒಳ್ಳೆ ಪ್ರಶ್ನೆ. ನೋಡಿ, ಇಲ್ಲಿ ಅಮೂಲ್ಯ ರಕ್ತದಿಂದ ಕೊಂಡುಕೊಳ್ಳುವುದು ಅಂದ್ರೆ ಇದು ಕ್ರೈಸ್ತ ಧರ್ಮದ ನಂಬಿಕೆಯ ಪ್ರಕಾರ. ಯೇಸುಕ್ರಿಸ್ತನು ಮನುಷ್ಯರ ಪಾಪಗಳಿಗಾಗಿ ತನ್ನ ಪ್ರಾಣವನ್ನು ಅರ್ಪಿಸಿ ಅವರನ್ನು ಆತ ಪ್ರೀತಿಸಿ ವಿಮೋಚಿಸಿದನು ಎಂಬುದರ ಒಂದು ಸಂಕೇತ. ಹಾಗಾಗಿ ಆ ಪ್ರೀತಿ ಮತ್ತು ಆ ವಿಮೋಚನೆಯ ನೆನಪೆ ಕಷ್ಟದ ಸಮಯದಲ್ಲೂ ಒಂದು ಆಶಾವಾದ ಮತ್ತು ಸಂತೋಷಕ್ಕೆ ಕಾರಣ ಆಗ್ಬೇಕು ಅಂತ ಈ ಬರಹ ಹೇಳುತ್ತೆ.
ಓ, ಅಂದ್ರೆ ಆತನ ಪ್ರೀತಿಯ ನೆನಪೇ ಧೈರ್ಯ ಕೊಡಬೇಕು ಅಂತ.
ಹೌದು ಹೌದು, ಖಂಡಿತ. ಅದಕ್ಕೆ ಪೂರಕವಾಗಿ ಈ ಬರಹ ಮೋಶೆ ಮತ್ತು ಕುರಿಮರಿಯ ಹಾಡನ್ನು ಹಾಡುವ ಸಾಮರ್ಥ್ಯದ ಬಗ್ಗೆ ಹೇಳುತ್ತೆ.
ನಿಮಗೆ ಗೊತ್ತಿರ್ಬೋದು, ಬೈಬಲ್ನ ಪ್ರಕಾರ ಇದು ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ದಾಟಿದ ನಂತರ ಮೋಶೆ ಹಾಡಿದ ಹಾಡು ಮತ್ತೆ ಪ್ರಕಟಣೆ ಪುಸ್ತಕದಲ್ಲಿ ಬರುವ ಒಂದು ವಿಜಯದ ಹಾಡಿನ ಉಲ್ಲೇಖ ಇದು. ಇದರ ಅರ್ಥ ಏನು ಅಂದ್ರೆ, ಎಂತಹ ಕಷ್ಟ ವಿರೋಧಗಳ ಮಧ್ಯೆಯೂ ಅಚಲವಾದ ನಂಬಿಕೆ ಇಟ್ಕೊಂಡು ಅಂತಿಮವಾಗಿ ಸಿಗುವ ದೈವಿಕ ವಿಜಯದಲ್ಲಿ ಭರವಸೆ ಇಟ್ಕೊಂಡು ಸಂತೋಷವಾಗಿ ಇರಲು ಸಾಧ್ಯವಾಗುವ ಸ್ಥಿತಿ ಅಂತ.
ಅಲ್ಲಿಗೆ ನಾವು ಮತ್ತೆ ಮೊದಲಿನ ಪದ್ಯಕ್ಕೆ ಬರ್ತೇವೆ ಅಲ್ವಾ? ಆತನು ಬಿರುಗಾಳಿಯನ್ನು ಶಾಂತಗೊಳಿಸುತ್ತಾನೆ. ಇದರರ್ಥ ಹೊರಗಿನ ಬಿರುಗಾಳಿಗಿಂತ ಹೆಚ್ಚಾಗಿ ನಂಬಿಕೆ ಮೂಲಕ ನಮ್ಮ ಒಳಗಿನ ಬಿರುಗಾಳಿಯನ್ನ, ಅಂದ್ರೆ ನಮ್ಮ ಭಯ, ನಮ್ಮ ಆತಂಕಗಳನ್ನ ಶಾಂತಗೊಳಿಸುವುದು ಮುಖ್ಯ ಅಂತ ಈ ಬರಹ ಒತ್ತಿ ಹೇಳ್ತಿದೀಯಾ?
ಖಚಿತವಾಗಿಯೂ ಅದೇ ಮುಖ್ಯ ಪಾಯಿಂಟ್. ನೋಡಿ, ಹೊರಗಿನ ಬಿರುಗಾಳಿ ನಮ್ಮ ಹತೋಟಿಯಲ್ಲಿ ಇಲ್ಲದಿರಬಹುದು ಅಲ್ವಾ? ಆದರೆ ನಂಬಿಕೆಯ ಮೂಲಕ ನಮ್ಮ ಆಂತರಿಕ ಸ್ಥಿತಿಯನ್ನು, ನಮ್ಮ ಮನಸ್ಸಿನ ಶಾಂತಿಯನ್ನು ನಾವು ಕಾಪಾಡಿಕೊಳ್ಳಬಹುದು. ಅದೇ ನಿಜವಾದ ಬಿರುಗಾಳಿಯನ್ನು ಗೆಲ್ಲುವುದು ಅಂತ ಈ ಬರಹ ಸೂಚಿಸುತ್ತಿದೆ.
ಹ್ಮ್ ಹಾಗಾದ್ರೆ ಇವತ್ತಿನ ಈ ಅನ್ವೇಷಣೆಯಿಂದ ನಾವು ಕಲಿಯಬಹುದಾದ ಮುಖ್ಯ ಅಂಶ ಏನು ಅಂತ ಹೇಳಬಹುದು?
ನೋಡಿ, ಈ ಡೈಲಿ ಹೆವೆನ್ಲಿ ಮನ್ನಾದ ಬರಹವು ಕೀರ್ತನೆ ನೂರ ಏಳು ಪಾಯಿಂಟ್ ಇಪ್ಪತ್ತೊಂಬತ್ತನ್ನು ಆಧರಿಸಿ ಜೀವನದಲ್ಲಿ ಬರುವ ವೈಯಕ್ತಿಕ ಅಥವಾ ಸಾಮಾಜಿಕ ಬಿರುಗಾಳಿಗಳ ಮಧ್ಯೆ ಆ ಸ್ಥಿರವಾದ ನಂಬಿಕೆ ಎಷ್ಟು ಮುಖ್ಯ ಅಂತ ಹೇಳುತ್ತೆ. ಹೊರಗಿನ ಪರಿಸ್ಥಿತಿ ಎಷ್ಟೇ ಕಷ್ಟಕರವಾಗಿದ್ದರೂ ಆ ದೈವಿಕ ಶಕ್ತಿಯ ಮೇಲೆ ಭರವಸೆ ಇಟ್ಟು ನಮ್ಮ ಒಳಗಿನ ಶಾಂತಿಯನ್ನ ಕಂಡುಕೊಳ್ಳಲು ಇದು ಪ್ರೇರೇಪಿಸುತ್ತೆ.
ಅದ್ಭುತ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಚಿಂತನೆ ಕೊಡೋದಾದ್ರೆ?
ಹ್ಮ್ ಈ ಬರಹ ಇದೆಯಲ್ಲ, ಭವಿಷ್ಯದ ಸವಾಲುಗಳಿಗೆ ಸಿದ್ಧರಾಗಲು ಇಂದಿನ ಅಮೂಲ್ಯ ಅನುಭವಗಳನ್ನು ಬಳಸಿಕೊಳ್ಳಲು ಹೇಳುತ್ತಲ್ವೇ? ಹಾಗಾದ್ರೆ ನಾವು ಈ ಕ್ಷಣದಲ್ಲಿ ಎದುರಿಸ್ತಿರುವ ಅನುಭವಗಳು, ಅದು ಶಾಂತವಾಗಿರಲಿ ಅಥವಾ ಬಿರುಗಾಳಿಯಂತೆ ಇರಲಿ, ಅವುಗಳನ್ನ ಕೇವಲ ಘಟನೆಗಳೆಂದು ನೋಡದೆ ನಾಳಿನ ನಮ್ಮ ಮಾನಸಿಕ ಅಥವಾ ಆಧ್ಯಾತ್ಮಿಕ ಸ್ಥಿತಿಸ್ಥಾಪಕತ್ವಕ್ಕೆ ಬೇಕಾದ ಅಡಿಪಾಯವಾಗಿ ಹೇಗೆ ಬಳಸಿಕೊಳ್ಳಬಹುದು, ಇದರ ಬಗ್ಗೆ ಸ್ವಲ್ಪ ಯೋಚಿಸಬಹುದೇನೋ?